Hello friends, welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆಯಿಂದ ಅಲ್ಲ, ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು 11:30 ಏನೋ ಆಗಿತ್ತು. ಆವಾಗ ನಾನು ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಲೋಟದಷ್ಟು ಬೇಳೆನ ತೊಳೆದು ಹಾಕಿದ್ದೀನಿ. ಈಗ ನಾನು ಮೆಂತ್ಯ ಸೊಪ್ಪು, ಬಸಳೆ ಹರವೆ ಸೊಪ್ಪು, ಹಾಗೆಯೇ ಪಾಲಕ್ ಸೊಪ್ಪು ಇದಷ್ಟನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿದ್ದೀನಿ. ಆನಂತರ ಚೂರು ಈರುಳ್ಳಿ ಹಾಕಿದ್ದೀನಿ, ಹಾಗೆಯೇ ಹಸಿಮೆಣಸನ್ನ ಕೂಡ ಹಾಕಿದ್ದೀನಿ, ಒಂದು ಟೊಮೆಟೊ ಹಾಕಿದ್ದೀನಿ, ಅರಿಶಿನ ಹಾಕಿಬಿಟ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಒಂದು 2ರಿಂದ 3 ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಆನಂತರ ಇದನ್ನು ಮಿಕ್ಸಿ ಬೇಕಾದರೆ ಹಾಕ್ಬೋದು, ನಾನು ಮಿಕ್ಸಿ ಹಾಕ್ತಾಯಿಲ್ಲ. ಈ ಮಜ್ಜಿಗೆ ಕಡಿಯೋದು ಕಡ್ಗೋಲು ಥರ ಇರುತ್ತಲ್ವ, ಅದರಲ್ಲಿ ಈ ಥರ ಕಡಿತಾ ಇದ್ದೀನಿ. ಚೆನ್ನಾಗಿ ಬೆಂದರೆ ನಿಮಗೆ ಮಿಕ್ಸಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ನಾನು ಮುಂಚೆ ಹಾಗೂ ಮಾಡ್ತಾಯಿದ್ದೆ. ಈ ಸಾರು ಮಾಡಿದೆ ತುಂಬ ದಿನ ಆಗಿತ್ತು, ಹಾಗಾಗಿ ಬರೀ ಸೊಪ್ಪಿನ ಸಾರು ಊಟ ಮಾಡಿ ಮಾಡಿ ಬೇಜಾರಾಗಿತ್ತು. ಹಾಗಾಗಿ ಮಸೊಪ್ಪು ಮಾಡೋಣ ಅಂತ ಹಾಗೆ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಉಪ್ಪು, ಹುಳಿ, ಹಾಗೆಯೇ ಚೂರೇ ಚೂರು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಅವರು ಜೀರಿಗೆ ಮತ್ತು ಕೊತ್ತಂಬರಿನ ಹಾಗೆ ಹಾಕ್ತಾರೆ ಕುಕ್ಕರಲ್ಲಿ ಬೇಯೋದಕ್ಕೆ. ನನಗೆ ಅದೊಂಥರ ಬಾಯಿಗೆ ಸಿಕ್ಕಂಗಾಗುತ್ತಲ್ವ, ಹಾಗಾಗಿ ನಾನು ಮನೇಲೇ ಮಾಡಿರೋ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಹಸಿಮೆಣಸನ್ನು ಹಾಕಿರೋದ್ರಿಂದ ಹಸಿಮೆಣಸೇನೂ ಹಾಕ್ತಾಯಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗಂತೂ, ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯವರು ಇಷ್ಟಪಟ್ಟು ಊಟ ಮಾಡ್ತಾರೋ ಇಲ್ಲೋ ಅಂತ ನಾನು ಹೆದರಿ ಹಾಗಾಗಿ ಸ್ವಲ್ಪ ಮಾತ್ರ ಸಾಂಬಾರನ್ನ ಮಾಡಿದೆ, ಆದರೆ ತುಂಬ ಚೆನ್ನಾಗಿತ್ತು. ನಮಗೆ ಮುದ್ದೆಗೆ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು. ಎಲ್ಲರೂ ಮುದ್ದೆಗೆ ಕಮ್ಮಿ ಸಾಂಬಾರು ತಿಂದರೆ, ನಾನು ನಮ್ಮ ಮನೆಯವರು ಸ್ವಲ್ಪ ಮುದ್ದೆಗೆ ಜಾಸ್ತಿ ಸಾಂಬಾರನ್ನು ತಿಂತೀವಿ. ನಾವಿಬ್ಬರು ಮುದ್ದೆ ತಿನ್ನೋದನ್ನು ಒಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ, ನೀವೆಲ್ಲ ಬಿದ್ದು ಬಿದ್ದು ನಗ್ತೀರಾ ಅಂತ ಅನ್ಕೊತೀನಿ. ಮುದ್ದೆನ ಸ್ವಲ್ಪ ಹಾಗೆ ಹಿಂಗೆ ಹಚ್ಕೊಂಡು ಸಾರಿಗೆ ತಿಂತಾರೆ, ನಾವು ಹಾಗಲ್ಲ, ಅನ್ನ ಥರ ಕಲಿಸ್ಕೊಂಡು ತಿಂತೀವಿ. ನೋಡಿ ಸಾಂಬಾರು ಏನು ಮೊಸೊಪ್ಪು ತುಂಬ ಚೆನ್ನಾಗಾಗಿತ್ತು. ಇದಕ್ಕೆ ಕೆಲವೊಬ್ಬರು ಏನದು ವಾಸನೆ ಸೊಪ್ಪಿರುತ್ತಲ್ವ, ಸಬ್ಬಸಿಗೆ ಸೊಪ್ಪು, ಅದೆಲ್ಲ ಹಾಕ್ತಾರೆ. ನಂಗೆ ಅದೆಲ್ಲ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಈಗ ನಮ್ಮ ಮನೆಯವರು ಸೊಪ್ಪಿನ ರೇಟ್ ಸ್ವಲ್ಪ ಚೀಪ್ ಇರೋದಕ್ಕೆ ಜಾಸ್ತಿ ತರ್ತಾ ಇದ್ದಾರೆ. ಹಾಗಾಗಿ ಸೊಪ್ಪಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ. ನನಗೆ ಇದು ನೋಡಿದಾಗ ಪುಂಡಿ ಸೊಪ್ಪಿನ ನೆನಪಾಯಿತು. ನಾವು ಪುಂಡಿ ಸೊಪ್ಪು ಮಾಡೋದು ಕೂಡ ಹೀಗೆ ಕಲರ್ ಇರುತ್ತೆ, ಮಸ್ತ್ ಅಂದರೆ ಮಸ್ತಾಗಿತ್ತು.
ಯಾವಾಗಲೂ ನಾನು ಕುಕ್ಕರಲ್ಲೇ ಅಡುಗೆ ಮಾಡಿದ್ದನ್ನು ಇಡ್ತಾಯಿದ್ದೆ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಹೇಳಿ ಕುಕ್ಕರಿಂದ ತೆಗೆದು ಒಂದು ಪಾತ್ರೆ ಕೂಡ ಹಾಕಿ ಇಡ್ತೀನಿ. ಈಗ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ಪಾತ್ರೆ ತೊಳೆಯೋದು ಜಾಸ್ತಿ ಆಗುತ್ತೆ. ನಾನು ಒಂದು ಸ್ವಲ್ಪ ಮಾತ್ರ ಮೊಸಪ್ಪು ಮಾಡಿದ್ದೀನಿ, ನಮ್ಮನೆಯವ್ರು ಇಷ್ಟಪಡ್ತಾರೋ ಇಲ್ಲೋ ಅಂತ ಹೇಳಿ, ಮತ್ತು ಒಂದೇ ಹೊತ್ತಿಗೆ ಆಗಲಿ ಅಂತ ಕೂಡ ಹಾಗೆ ಮಾಡಿದೆ. ನಮ್ಮನೆಯವ್ರಿಗೆ ಮುದ್ದೆ ಊಟ ಮಾಡಿದ್ಮೇಲೆ ಚೂರು ಅನ್ನ ಬೇಕು, ಹಾಗೆ ಸಿಂಬಗೂ ಕೂಡ ಅನ್ನ ಬೇಕು. ನಾನು ಮಾತ್ರ ಮುದ್ದೆ ಊಟ ಮಾಡಿದವಳು, ಅನ್ನ ಊಟ ಮಾಡೋದಿಲ್ಲ. ನಂಗೆ ಮುದ್ದೆನೇ ಹೊಟ್ಟೆ ತುಂಬಿಡುತ್ತೆ. ತುಂಬ ದಿನದಿಂದ ಹೇಳ್ತಾ ಇದ್ದೆ ನಮ್ಮನೆಯವ್ರಿಗೆ ಶೇಂಗಾ ತನ್ನಿ ಶೇಂಗಾ ತನ್ನಿ ಅಂತ. ಯಾಕಂದರೆ ಇಲ್ಲಿ ಕೂಗ್ತಾ ಹೋಗ್ತಾರೆ, ನಾನು ಹೋಗೋಷ್ಟೊತ್ತಿಗೆ ಅವರು ಹೋಗ್ಬಿಡ್ತಾರೆ. ಹಾಗಾಗಿ ನಮ್ಮನೆಯವ್ರಿಗೆ ಹೇಳಿದ್ದೆ, ಅವರು ತೊಗೊಬಂದ್ಯಾರೆ. ಇದರಲ್ಲಿ ಒಂದು ಸ್ವಲ್ಪ ಇಟ್ಕೊತೀನಿ. ನನಗೆ ಹಸಿ ಶೇಂಗಾ ಹಾಗೆ ತಿನ್ನೋಕ್ಕೂ ಇಷ್ಟ ಆಗುತ್ತೆ. ಇದನ್ನು ನಾವು ಹಂಚು ಮೇಲೆ ಹಾಕಿ ಹುರಿದ್ಬಿಟ್ಟು ಕೂಡ ತಿನ್ಬೋದು, ಅದು ಒಂಥರ ಚೆನ್ನಾಗಿರುತ್ತೆ. ನಮಗೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಮುಂಚೆ ಶೇಂಗಾ ಗಿಡ ಕೀಳ್ತಾ ಇದ್ರಲ್ವ, ಆವಾಗ ಅದನ್ನು ಒಲೆ ಒಳಗೆ ಹಾಕಿ ಸುಟ್ಟು ಕೊಡ್ತಾಯಿದ್ರು, ಅದೊಂಥರ ಚೆನ್ನಾಗಿರುತ್ತೆ. ಆದರೆ ಶೇಂಗಾದಲ್ಲಿ ಎಷ್ಟು ಮಣ್ಣಿತ್ತು ಅಂದರೆ, ಇವರು ದಾವಣಗೆರೆಯವರು ಬೈಕಲ್ಲಿ ಬರ್ತಾರೆ, ಅವರು ತುಂಬ ದಿನ ಆಗಿತ್ತು ಅವರು ಸಿಗದೇನೆ, ಇವತ್ತು ಸಿಕ್ಕಿದ್ರಂತೆ, ಹಾಗಾಗಿ ತೊಗೊಬಂದಿದ್ದಾರೆ ನಮ್ಮ ಮನೆಯವರು. ಅದನ್ನು ನಾನೀಗ ನೆನೆಸಿ ಇಟ್ಟೆ. ಈಗ ಮುದ್ದೆ ಮಾಡ್ತಾಯಿದ್ದೀನಿ. ಊಟದ ಟೈಮ್ ಆಗಿತ್ತು. ಇವತ್ತು ವ್ಲಾಗ್ ಕೂಡ ಶುರು ಮಾಡಿದ್ದು ಲೇಟಾಗಿತ್ತು. ಬೆಳಗ್ಗೆ ಯಾಕೋ ವ್ಲಾಗ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಮಾಡಲಿಲ್ಲ. ಒಂದೊಂದು ದಿನ ಮನಸ್ಸಿನ ಮಾತನ್ನು ಕೂಡ ಕೇಳಬೇಕಾಗುತ್ತಲ್ವ, ಹಾಗಾಗಿ ಮುದ್ದೆಗೆ ನಾನು 1.5 ಕಪ್ಪಷ್ಟು ನೀರು ಇಟ್ಕೊಂಡಿದ್ದೀನಿ. ಚೂರೇ ಚೂರು ಹಿಟ್ಟನ್ನು ಈ ಥರ ಕಲಸಿ ಇದಕ್ಕೆ ಹಾಕ್ತಾಯಿದ್ದೀನಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ಒಬ್ಬರು ನನಗೆ ಕಮೆಂಟಲ್ಲಿ ಹಾಕಿದರು, ನಂಗೆ ಮುದ್ದೆ ಮಾಡೋಕ್ಕೆ ಮುಂಚೆ ಎಲ್ಲ ಉಂಡೆ ಕಟ್ಟಕ್ಕೆ ಬರ್ತಿರ್ಲಿಲ್ಲ ಅಂದೆಲ್ಲ, ಆವಾಗ ಅವರು ಕೂಡ ಅದನ್ನೇ ಹಾಕಿದ್ರು, ಅವರಿಗೂ ಬರ್ತಿರ್ಲಿಲ್ಲ ಅಂತೆ. ಸುಮ್ಮನೆ ಹಾಗೆ ಪುಟ್ಟ ಪುಟ್ಟದಾಗಿ ಉಂಡೆ ಥರ ಉಂಡೆ ಕಟ್ಕೊತಾ ಇದ್ದೆ ಅಂದರು. ಇವತ್ತು ನಿಮಗೆ ತೋರಿಸ್ತೀನಿ ಹೇಗೆ ಮುದ್ದೆ ಉಂಡೆ ಕಟ್ಟೋದು ಅನ್ನೋದನ್ನು ಈಸಿ ಮೆಥಡಲ್ಲಿ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಹಿಟ್ಟನ್ನು ಕಮ್ಮಿ ಹಾಕ್ಕೊತೀನಿ ನಾನು. ಅದೆಲ್ಲ ಚೆನ್ನಾಗಿ ಅಂಬ್ಲಿ ಕುದಿಬೇಕು. ಕುದ್ದ ನಂತರ ಅಕ್ಕಿ ಹಿಟ್ಟಲ್ಲ, ಸಾರಿ, ರಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದೇ ಥರ ನೀವು ಜೋಳದ ಮುದ್ದೆ ಕೂಡ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಿಟ್ಟನ್ನು ಕಮ್ಮಿ ಹಾಕ್ಕೊಂಡು ಒಂದು ಸಲ ತಿರುಗಿಸಿ ನೋಡ್ತೀನಿ. ತುಂಬ ಕಮ್ಮಿ ಆಯಿತು ಅಂದರೆ ಇನ್ನೊಂಚೂರು ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ತೀನಿ. ಎಲ್ಲರೂ ಮುದ್ದೆ ಗಡಿಗೆನೇ ಬೇರೆ ಇರುತ್ತೆ, ಮುದ್ದೆ ಕೋಲಿರುತ್ತೆ, ನಮ್ಮಲ್ಲಿ ಅದೆಲ್ಲ ಇಲ್ಲ. ನನಗೆ ನಾನ್ ಸ್ಟಿಕ್ಕು ತುಂಬ ಈಸಿ ಆಗುತ್ತೆ, ಯಾಕಂದರೆ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ಇದರಲ್ಲಿ ಮಾಡ್ತೀನಿ. ಈ ಒಗ್ಗರಣೆ ಸೌಟು ಇರುತ್ತಲ್ವ, ಅದಕ್ಕೆ ಈ ಥರ ನೋಡಿ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಥರ ಮಾಡಿದ್ರೆ ಮಸ್ತಾಗಿರೋ ಮುದ್ದೆ ಬರುತ್ತೆ.
ಇಲ್ಲಲ್ಲ.
ತುಂಬ ಈಸಿಯಾಗಿ ಮಸೊಪ್ಪು ಮಾಡೋದು ಹಾಗೆಯೇ ಮುದ್ದೆ ಮಾಡೋದನ್ನು ಕೂಡ ತೋರಿಸಿದ್ದೀನಿ. ನಿಮಗೆ ಇನ್ನೂ ಡೀಟೇಲಾಗಿ ಬೇಕು ಅಂದರೆ ವೀಡಿಯೋನ ಹೇಳಿ, ಇನ್ನೊಂದು ಸಲ ನಾನು ಮಾಡ್ತೀನಿ. ಮುದ್ದೆನ ಅವ್ರು ಏನು ಮಾಡ್ತಾರೆ ಅಂದರೆ ಈ ಥರ ಕೈಗೆ ನಾನು ನೋಡಿದ್ದು ಹಚ್ಕೊಂಡು ತಿಂತಾರೆ. ನಾನು ನೋಡಿ ಈ ಥರ ನನಗೆ ಮುದ್ದೆನ ಅದರೊಳಗಡೆ ಚೆನ್ನಾಗಿ ಕಲಿಸ್ಕೊಂಡು ತಿಂತೀನಿ. ಇದಕ್ಕೆ ತುಪ್ಪ ಹಾಕ್ಕೊತಾರೆ. ನನಗೆ ತುಪ್ಪ ಇಷ್ಟ ಆದರೆ ತಿನ್ನಬಾರ್ದು ಅಂತ. ಮುಸೊಪ್ಪು ಮಾತ್ರ ಸೂಪರಾಗಿತ್ತು. ಇನ್ನೊಂದಿನ ಪೂರ್ತಿ ಡೀಟೇಲಾಗಿ ವೀಡಿಯೋನ ಹಾಕ್ತೀನಿ. ಅದ್ರ ಜೊತೆ ಒಂಚೂರು ಏನಾದ್ರು ಮೊಸರುಗಾಯಿ ಇರಲಿ ಅಂತ ಮೊಸರುಗಾಯಿ ಕೂಡ ಮಾಡ್ಕೊಂಡಿದ್ದೀನಿ. ನನಗೆ ಊಟ ಆದಮೇಲೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಆದರೆ ಇದನ್ನು ತೊಳೆಯೋದಕ್ಕೇ ಅರ್ಧ ಗಂಟೆ ಬೇಕಾಯಿತು. ಒಂದು ಅರ್ಧ ಗಂಟೆ ಊಟ ಆದಮೇಲೆ ಇದನ್ನು ಈಗ ತೊಳೆದು ಉಪ್ಪು ಹಾಕಿ ಇದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇವತ್ತು ಕೂಡ ನಾವು ಸಾಗರಕ್ಕೆ ಹೋಗಬೇಕು, ಕೆಲಸ ಇದೆ. ಅದಕ್ಕೆ ಇವಾಗ ಬೇಯಿಸಿಟ್ಟು ಹೋದರೆ ಹೋಗಬೇಕಿದ್ರೆ ತಿಂತಾ ಹೋಗೋದಕ್ಕಾಗತ್ತೆ, ಅಥವಾ ಮನೆಗೆ ಬಂದಮೇಲೆ ತಿನ್ನೋದಕ್ಕಾಗುತ್ತೆ ಅಂತ ಇವಾಗ ಬೇಯೋದಕ್ಕೆ ಇಡ್ತಾ ಇದ್ದೀನಿ.
ಟೈಮ್ ಈಗ 2:30. ನಮ್ಮನೆಯವರು ಪಾನ್ ತಂದಿದ್ದಾರೆ. ಅವತ್ತು ನಾನು ಹೊಸನಗರ ಹೋದಾಗ ಪಾನ್ ಕೊಡಿಸಿದ್ರಲ್ಲ, ಶೇಂಗಾ ಹಸಿ ಶೇಂಗಾ ತಿನ್ನೋಣ ಅಂತ ಇಟ್ಕೊಂಡಿದ್ದೀನಿ. ಪಾನ್ ತಂದು ಕೊಟ್ಟರು. ಈಗ ಅವರು ಪೇಟೆಗೆ ಹೋಗಿದ್ರು ಅವರು. ನಾನು ಅವತ್ತು ಹೊಸನಗರ ಹೋದಾಗ ಪಾನ್ ಕೊಡಿಸಿದ್ರಲ್ಲ, ಇದಿಷ್ಟು ಸುಟ್ಟು ಈ ಕಡೆ ಒಂದು ವಾರ ಹತ್ತತ್ರ ಊಟ ಮಾಡೋಕ್ಕೆ ಬರ್ತಿರ್ಲಿಲ್ಲ ನನಗೆ. ಏನು ತಿಂದರೂ ಟೇಸ್ಟೇ ಗೊತ್ತಾಗ್ತಿರ್ಲಿಲ್ಲ, ಒಂಥರ ಮಣ್ಣು ತಿಂದಂಗೆ ಆಗೋದು. ಆಮೇಲೆ ಗಾಯ ಆದಂಗೆ ಆಗ್ಬಿಟ್ಟಿತ್ತು. ಅದು ಯಾವ ಥರ ಸುಣ್ಣ ಹಾಕಿದ್ರೋ ಏನೋ ಗೊತ್ತಿಲ್ಲ. ನಾನು ಅದಕ್ಕೆ ಸುಣ್ಣ ಹಾಕಿಸ್ಬಿಡಿ ಅಂತ ಫಸ್ಟಾಗಿ ಹೇಳಿರ್ತೀನಿ. ಅವ್ರಿಗೆ ಮರ್ತೋಗಿತ್ತಂತೆ ಇವ್ರಿಗೆ, ಹಣೆ ಇಟ್ಟು ಸೊಟ್ಟಾಗಿದೆಯಾ ಅಂತ. ಯಾಕೋ ನಂಗೆ ಹಂಗೆ ಅನ್ನಿಸ್ತಾ ಇದೆ. ಶೇಂಗಾ ಬೇಯೋದಕ್ಕೆ ಹಾಕಿದ್ದೀನಿ. ನನಗೆ ಹಸಿ ಶೇಂಗಾ ತಿನ್ನೋಕ್ಕೂ ಇಷ್ಟ. ಶೇಂಗಾ ಮಾತ್ರ ತುಂಬಾ ಚೆನ್ನಾಗಿದೆ. ಅದಿಷ್ಟಕ್ಕೆ 50 ರೂಪಾಯಿ ಅಂತೆ. ಸೇರ್ ಲೆಕ್ಕ ಅದೇನೋ ಮಾರ್ತಾರಲ್ಲ, ನಂಗೆ ಅದು ಸೇರಲ್ಲಿ ಕೊಟ್ಟಿದ್ದಾರೆ. ಅವು ಎಷ್ಟಿರ್ತಾವೆ ಗೊತ್ತಾ, ಇಷ್ಟಿಷ್ಟೇ ಇರ್ತವೆ ಸೇರು ಚಟಾಕು ಅಂತ. ನನಗೆ ಪಾನ್ದಲ್ಲಿ ಅಡಿಕೆ ಹಾಕಿರ್ತಾರಲ್ಲ, ಅವರು ಅಡಿಕೆನೇ ಹಾಕಿರಲ್ಲ ಹೆಚ್ಚಿಗೆ, ಬರೀ ಅದೇನೋ ಸ್ವೀಟು ಪಾಟು ಅದೆಲ್ಲ ಹಾಕಿರ್ತಾರೆ. ಅದಕ್ಕೆ ನಂಗೊಂಚೂರು ಅಡಿಕೆ ಬೇಕು, ಅದಕ್ಕೆ ಅಡಿಕೆ ತಗೊಂಡಿದ್ದೀನಿ. ಪಾನ್ ನೋಡಿದ ತಕ್ಷಣ ಈಗ ನನಗೆ ತೆನಾಲಿ ರಾಮಕೃಷ್ಣನ ಬೆಕ್ಕಿನ ನೆನಪಾಗುತ್ತೆ. ನನ್ನ ಕತೆ ಹಾಗಾಗಿದೆ. ಪಾನ್ ನೋಡಿದ್ರೆ ನಂಗೆ ಹಾಕೋದೇ ಬೇಡ ಅನ್ಸುತ್ತೆ. ಸುಮಾರು ದಿನ ಆಗಿತ್ತು ನನಗೆ ಪಾನ್ ಹಾಕ್ದೇನೆ. ಇವತ್ತು ತಂದಿದ್ದಾರೆ, ಬೇಡ ಅಂತ ಹೇಳಿದ್ದೆ ನಾನು. ಸುಟ್ಟಾಗಿಂದ ಪಾನ್ ನೋಡಿದ್ರೆ ನನಗೆ ಹೆದರಿಕೆ ಆದಂಗೆ ಆಗ್ತಾ ಇದೆ ಈಗ. ಇವತ್ತು ಏನೂ ಆಗಲ್ಲ, ಸುಣ್ಣನೇ ಹಾಕ್ಸಿಲ್ಲ, ಹಾಕು ಅಂತ ಹೇಳಿ ಅವಾಗಲೇ ಕೊಟ್ಟರು. ಪಾತ್ರೆ ತೊಳಿಬೇಕು ಅಂತ ಅನ್ಕಂಡೆ, ಯಾಕೋ ತೊಳೆಯೋದು ಬೇಡ ಅನ್ನಿಸ್ತು. ಬೆಳಗ್ಗೆಯಿಂದ ಇವತ್ತು ಕೆಲಸನೇ ಮುಗಿತಾ ಇಲ್ಲ ಗೊತ್ತಾ, ಒಂದ್ರ ಮೇಲೆ ಒಂದು ಕೆಲಸ, ಒಂದ್ರ ಮೇಲೆ ಒಂದು ಕೆಲಸ. ಈಗ ಇನ್ನೂ ಪಾತ್ರೆ ತೊಳೆಯೋ ಕೆಲಸ ಇದೆ, ಪಾತ್ರೆ ತೊಳೆಯಲ್ಲ, ಆಮೇಲೆ ತೊಳಿತೀನಿ. ಸಾರು ಚೆನ್ನಾಗಾಗಿತ್ತು. ಏನದು ನಮ್ಮ ಮನೆಯವರು ನಂಗೆ ತಮಾಷೆ ಮಾಡ್ತಾಯಿದ್ರು, ನಾಟಿ ಕೋಳಿ ಸಾರು ಮಂಡ್ಯ ಕಡೆ ಮಾಡ್ತಾರಲ್ಲ ಅಂತ ಹೇಳಿ. ನನ್ನದೇ ಆಗಿರೋ ಸ್ಟೈಲಲ್ಲಿ ಮಾಡಿದೆ, ಆದರೂ ಪರವಾಗಿಲ್ಲ, ಚೆನ್ನಾಗಿತ್ತು. ಶೇಂಗಾ ಅದೇ ಒಂದು ಕುಕ್ಕರ್ ವಿಷಲ್ ಹೊಡೆದ್ರೆ ಆಫ್ ಮಾಡಿ ಅತ್ಲ ಮೇಲೆ ಹೋಗಿ ಎಡಿಟಿಂಗ್ ಮಾಡ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಅದು ಹೊಡಿತಾ ಇಲ್ಲ, ನಾನು ಆವಾಗಿಂದ ಕಾಯ್ತಾನೆ ಇದ್ದೀನಿ. ಈಗ ಪಾನ್ ಹಾಕೊತೀನಿ.
ಹಲೋ, ಗುಡ್ ಈವ್ನಿಂಗ್ ಎಲ್ಲರಿಗೂ. ಊಟ ಆಯಿತು, ಸ್ವಲ್ಪ ಹೊತ್ತು ನಿದ್ದೆನೂ ಆಯಿತು. ಈಗ ಎಲ್ಲಿ ಹೋಗ್ತಾ ಇದೀವಿ ಅಂದರೆ ಸಾಗರ ಹೋಗ್ತಾ ಇದ್ದೀವಿ. ಇವತ್ತು ಸಾಗರ ಹೋಗೋದು ಬೇಡ ಅಂತ ಆಗಿತ್ತು. ಅದು ಆಮೇಲೆ ಫೋನ್ ಮಾಡಿದ್ರು 6:30ಗೆ ಬನ್ನಿ ಅಂತ ಹೇಳಿ. ಟೈಮಿಗೆ ಎಷ್ಟು? 5 ಗಂಟೆನಾ? ಐದಾ ನಾಲ್ಕಾ? 4 ಗಂಟೆ ಅಂತೆ. ನಾನು ಟೈಮ್ ನೋಡಿಲ್ಲ. ನಾನೇನಂದೆ ಅಂದರೆ, ನಾನು ಒಂದೆರಡು ಡ್ರೆಸ್ ತೊಗೊತೀನಿ ರೀ ಅಂತ. ಶಿವಮೊಗ್ಗ ಹೋಗದೆ ಸುಮಾರು ದಿನ ಆಗೋಯ್ತು. ಚಿನ್ನಿ ಬಂದಾಗ ಶಿವಮೊಗ್ಗ ಹೋಗು ಹೋಗು ಅಂದರು. ಹೋಗೋದೆಲ್ಲಿಂದ ಹೋಗೋದು? ಹೋಗೋಕೆ ಒಂದಿನನೂ ಟೈಮ್ ಇಲ್ಲ. ಅವಳು ಬಂದಳು, ಅವಳಿಗೆ ಎಕ್ಸಾಮು ಅದು ಇದು ಅಂತೇಳಿ ಹೋಗೋಕ್ಕೆ ಆಗಿಲ್ಲ. ಹಾಗಾಗಿ ಇವತ್ತು ಒಂಚೂರು ಸಾಗರದಲ್ಲಿ ನೋಡೋದು. ಆವಾಗ ನಾವು ಅಂದ ಕಾಲತ್ತಿಲ್ ಬಾಂಬೆ ಫ್ಯಾಷನ್ನಿಗೆ ಹೋಗ್ತಾ ಇದ್ವಲ್ಲ, ಇವತ್ತು ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವಾಗಲೂ ಸಾಗರದಲ್ಲಿ ಏನೂ ತೊಗೊಳ್ಳೋದಿಲ್ಲ. ಇವತ್ತು ಯಾಕೋ ನೋಡೋಣ ಅಂತ ನಮ್ಮ ಮನೆಯವ್ರನ್ನ ಬೇಗ ಹೊರಡ್ಸ್ಕೊಂಡು ಹೊರಟಿದ್ದೀನಿ. ನಾನು ಟೈಮೂ ನೋಡಿಲ್ಲ. ಒಂದು ರಾಶಿ ಪಾತ್ರೆ ಇತ್ತಲ್ಲ, ಪಾತ್ರೆ ತೊಳೆದೆ. ಏನ್ರಿ ನೀವೆಲ್ಲ ನಗ್ತೀರ ಅನ್ಸುತ್ತೆ. ನಾನು ಶೇಂಗಾನ ಹೆಂಗೆ ತಗೊಂಡಿದ್ದೀನಿ ಅಂದರೆ ಅಮ್ಮ ತಾಯಿ ಥರ ಬೈತಾರೆ ನನ್ನ ಮನೆಯವ್ರಿಗೆ ತೋರಿಸಿದ್ರೆ. ಎಂತ ಗೊತ್ತಾ, ಬಾಕ್ಸ್ ಎಲ್ಲ ಹುಡುಕಿ ಹುಡುಕಿ ಇಟ್ನಾ, ಯಾವುದೂ ಸಿಗಲಿಲ್ಲ. ಪಾತ್ರೆ ತೊಳೆದ್ನಲ್ಲ, ಅದರಲ್ಲೊಂದು ಬೌಲಿತ್ತು, ಅದನ್ನೇ ಹಾಕೊಂಡು. ನಮ್ಮದೇ ಕಾರಲ್ಲಿ ಹೋಗ್ತೀವಲ್ಲ, ತಿಂದ್ರೆ ಸಹ ಹಿಂದ್ಗಡೆ ಇಟ್ಟರೆ ಸೈ ಇದರಲ್ಲೇ ಇರುತ್ತೆ, ಅದೇನು ಬೇಡ ಅನ್ನತ್ತ. ನಮ್ಮ ಮನೆಯವರು ಒಂದು ಛತ್ರಿ ತಗೊಂಡ್ಯಾರೆ, ಛತ್ರಿ ತಗೊಂಡಾಗಿಂದ ಮಳೆನೇ ಬಂದಿಲ್ಲ ರೀ. ಆ ಛತ್ರಿ ವಾಪಸ್ ಕೊಡ್ರಿ, ಅಜ್ಜನ ಛತ್ರಿ ಅದು ಕಾವು. ಎಂಥ ಛತ್ರಿ ಅಂತಾರ್ರಿ ಅದಕ್ಕೆ? ಹಿಂಗೆ ಹಿಂದಿನ ಕಾಲದಲ್ಲೆಲ್ಲ ಇರ್ತಿತ್ತಲ್ಲ, ನಾವೆಲ್ಲ ಶಾಲೆಗೆ ಹೋಗ್ತಾ ಅದೇ ಥರದ್ದೇ ಕಾವು, ದೊಡ್ಡ ಕಾವು, ಉದ್ದದು ಛತ್ರಿ. ಅವಾಗೆಲ್ಲ ಇದ್ರದ್ದಲ್ಲ ರೀ, ಕಾಟನಿಂದ ಬರ್ತಿತ್ತು. ಜೋರು ಮಳೆ ಬಂದ ತಕ್ಷಣ ಒಳಗಡೆನೆ ನೀರು ದಬ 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 ಅಂತ.
ಹಾಂ, ಮೇನ್ ಕಾಟನ್ ಇರೋದು.
ಆ ಥರ ಛತ್ರಿ ಅದು. ಅದರಲ್ಲಿ ಮತ್ತೆ ಕಮಲದ ಹೂವಿಂದು ಛತ್ರಿ ಬೇರೆ ಅಲ್ಲ ರೀ ಅವಾಗ. ಅದು ತಗೊಂಡ್ರೆ ಸ್ವಲ್ಪ ಸ್ಟ್ಯಾಂಡರ್ಡ್ ಅಂತ ಹೇಳಿ ಅದಕ್ಕೂ ಜಗಳ. ಮಡ್ಚ ಛತ್ರಿ ಅಲ್ಲ ಅವಾಗ ನಮಗೆಲ್ಲಿ ಕೊಡಿಸ್ತಿದ್ರು, ಸುಳ್ಳೆ ಕೊಡಿಸ್ತಿರ್ಲಿಲ್ಲ. ಅವಾಗ ಇತ್ತ ಇಲ್ಲ ರೀ ಆ ಥರದ್ದು 3 ಫೋಲ್ಡು ಅದೆಲ್ಲ ಇರ್ಲಿಲ್ಲಲ್ಲ. ನಾವೆಲ್ಲ ಕಾಲೇಜಿಗೆ ಹೋಗೋ ಟೈಮಲ್ಲಿ ಇತ್ತು, ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಿದ್ವಿ. ಹೈಸ್ಕೂಲು ಆ ಟೈಮಲ್ಲೆಲ್ಲ ಇರಲಿಲ್ಲ ಇಂಥದ್ದೇ ಉದ್ದ ಛತ್ರಿ. ಎಂಥ ಛತ್ರಿ ಅಂತಾರ್ರಿ ಅದಕ್ಕೆ?
ಫೋಲ್ಡಿಂಗ್.
ಅಲ್ಲ ರೀ, ಇದಕ್ಕೆ ಉದ್ದ ಛತ್ರಿ.
ದೊಡ್ಡ ಛತ್ರಿ ಅಷ್ಟೇ.
ಬಿಗ್ ಛತ್ರಿ ಅಂದ್ರೆ ಉದ್ದ ಛತ್ರಿ, ಉದ್ದ ಛತ್ರಿ ಅಂತೆ. ಈಗ ಸಾಗರ ಹೋಗ್ತಾ ಇದ್ದೀವಿ. ನಮ್ಮ ಸಿಂಬ ಪಾಪ ಕಟ್ಟೆ ಮೇಲೆ ಕುತ್ಕೊಂಡಿದ್ದೆ. ಈಗ ಬಿಡ್ತೀವಲ್ಲ, ಹಂಗಾಗಿ ಅವನಿಗೆ ಅಷ್ಟು ಇದು ಮಾಡೋದಿಲ್ಲ. ಇಲ್ಲ ಅಂದ್ರೆ ರಗಳೆ ಮಾಡ್ತಿದ್ದ, ನಾವು ಹೊರಟ ತಕ್ಷಣ ಕೂಗ್ತಿದ್ದ. ಇವಾಗ ಆರಾಮಾಗಿ ಒಳಗಡೆನೆ ಟೂರ್ ಹೊಡ್ಕೊಂಡಿರ್ತಾನೆ. ಮುದ್ದೆ ತಿಂದಿದ್ದೀವಲ್ಲ ಇವತ್ತು, ಸ್ವಲ್ಪ ಹೊಟ್ಟೆ ಗಟ್ಟಿ ಅನ್ನಿಸ್ತಾ ಇದೆ. ಸಂಜೆ ಆದ ತಕ್ಷಣ ಹಸಿವಾಗಕ್ಕೆ ಶುರು ಆಗ್ಬಿಡುತ್ತೆ. ಇವತ್ತು ಮಳೆ ಬರ್ತಾ ಇದೆಯಪ್ಪ ಏನೋ ಗೊತ್ತಿಲ್ಲ ಅಲ್ಲ ರೀ. ನಮ್ಮ ಮನೆಯವ್ರು ಶೇವಿಂಗ್ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಅಂದಂಗೆ ಸಾಕಾಯ್ತು. ಅಂತೂ ಇಂತೂ ಇವತ್ತು ಹಿಡಿದು ಮೆಹಂದಿ ಹಚ್ಚಲಲ್ಲ, ಅವರೇ ಹಚ್ಕೊಂಡಿದ್ರು. ಇಲ್ಲಾಂದ್ರೆ ನಾನೇ ಹಚ್ಚಬೇಕಾಗಿತ್ತು, ಈಗ ಅವರೇ ಹಚ್ಕೊತಾ ಇದ್ದಾರೆ. ಬನ್ನಿ ಇವತ್ತು ಸಾಗರ ಹೋಗಿ ಬರೋಣ. ಸಾಗರ ಹೋಗೋದು ಬೇಡ ಅಂತ ಅನ್ಕೊಂಡಿದ್ವಿ. ಸುಮಾರು ದಿನ ಆಯ್ತಲ್ಲ ರೀ ಸಾಗರ ಹೋಗದೆ, ಸುಮಾರು ದಿನ ಆಗಿತ್ತು. ಹೋಗೋಣ ಹೋಗೋಣ ಅಂತ ಅನ್ಕೊಂತಿದ್ವಿ. ಆಮೇಲೆ ಅವರು ಬರೀ ಇರ್ತಿರ್ಲಿಲ್ಲ, ಇಲ್ಲ ನಾವು ಹೋಗ್ತಿರ್ಲಿಲ್ಲ, ಏನೇನೋ ಒಂದೊಂದು ಆಗೋದು. ಇವತ್ತು ಅವರೇ ಫೋನ್ ಮಾಡಿದ್ರು ಬನ್ನಿ ಇವತ್ತು ಅಂತ ಹೇಳಿ. ಅದೇ ಇವತ್ತು ಹೋಗ್ತಾ ಇದ್ದೀವಿ. ಸಂಜೆ ಅಂದ ತಕ್ಷಣ ಸಾಗರ ಹೋಗೋದು ಯಾಕೆ ಹೇಳ್ರಿ?
ಹಪ್ಪಳ ತಿನ್ನಕ್ಕೆ ಅವನಿದ್ದಿದ್ರೆ ಸಾಕಿತ್ತಲ್ಲ ರೀ ಹಪ್ಪಳದವರು. ನಾನು ಫಸ್ಟ್ ಟೈಮ್ ನಾನೇ ನೋಡಿದ್ದು ಗೊತ್ತಾ ನಮ್ಮನೆಯವರಿಗೆ. ನಾನು ಊರಿಂದ ಬಂದೆ ಅಲ್ಲ, ಅವತ್ತೇ ಹೊಯ್ತಾ ಇದ್ರು. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ನಮ್ಮನೆಯವ್ರಿಗೆ ಹೇಳಿದ್ರೆ ಊರಲ್ಲಿ ಅಷ್ಟು ತಿಂದಿದೀಯಾ ಮತ್ತೆ ಈಗ ಹಪ್ಪಳ ತಿನ್ಬೇಕಾ ಅಂತ ಹೇಳಿದ್ರು. ಆಮೇಲಿಂದ ಈಗ ಹಪ್ಪಳ ಕೊಡ್ಸು ಕೊಡ್ಸು ಕೊಡಿಸ್ತಾ ಇದ್ದಾನೆ ಇದ್ದಾರೆ. ಸುಮಾರು ಸಲ ತಿಂದಲ್ಲ ರೀ. ನಾವೇ ಒಂದು 1,500 ರೂಪಾಯಿ ಹಪ್ಪಳ ಮಾಡಿದ್ವಾ ಅಂತ, ಹಸಿ ಹಪ್ಪಳ. ಇವತ್ತು ಶನಿವಾರ, ಹಾಗಾಗಿ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ನನ್ನ ಮಗನ ಇಷ್ಟೊತ್ತಿಗೆ ಬ್ಯಾಟು ಬಾಲು ತಗೊಂಡು ಓಡೋ ಹೋಗ್ತಿತ್ತು ಆಟ ಆಡೋಕ್ಕೆ. ಬನ್ನಿ ಇವತ್ತು ಸಾಗರ ಹೋಗಿ ಬರೋಣ. ಚೆನ್ನಾಗತ್ತಲ್ಲ ಈಗ ಕಾಂಪೌಂಡ್ ಆದಮೇಲೆ. ಇಲ್ಲ ಮನೆ ಎದುರುಗಡೆಯವರು ಕಾಂಪೌಂಡ್ ಕಟ್ತಾ ಇದ್ದಾರೆ ಮನೆ.
ನಾನು ಹೋಗ್ಬೇಕಿದ್ರೆ ಒಂದೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೀನಿ. ಅದು ಶೇಂಗಾ ಹಸಿ ಇರುತ್ತಲ್ವ, ಅದಕ್ಕೆ ಒಂದು ಟವಲ್ ತೊಗೊಂಡಿರ್ತೀನಿ. ಮತ್ತು ಅಲ್ಲಿ ಹಪ್ಪಳ ತಿಂದಾಗ ಎಣ್ಣೆನೂ ತುಂಬ ಇರುತ್ತೆ ಅದರಲ್ಲಿ. ಅದಕ್ಕೆ ನಾನು ಕಾರಲ್ಲಿ ಕೂಡ ಒಂದು ಟವಲ್ ಇಟ್ಟಿದ್ದೀನಿ. ಆ ಟವಲಲ್ಲಿ ಒರೆಸ್ಕೊತ ಶೇಂಗಾ ಬಿಡಿಸಿ ಕೊಟ್ಟೆ. ನಮ್ಮ ಮನೆಯವರು ತಿಂದರು, ಹಾಗೆ ನಾನು ತಿಂದೆ. ನನ್ನ ವಿಡಿಯೋ ಹಳೇದಾಗಿರೋದ್ರಿಂದ ನಿಮಗೆ ಮಳೆ ಬಂದಿಲ್ಲ. ಇದಾದಮೇಲೆ ಮಳೆ ಚೆನ್ನಾಗಿಯೇ ಬಂತು. ನೋಡ್ಬೋದು, ಮೋಡ ಅಂದರೆ ಮೋಡ ಆಗಿತ್ತು. ನಾವು ಓಮಿನಿಲಿ ಓಡಾಡೋದಕ್ಕೆ ಸ್ವಲ್ಪ ಹೆದರ್ತಿದ್ದೀವಿ. ನಮ್ಮ ಕಾರು ಗೊತ್ತಲ್ವ, ಹರೀಶನ ಹತ್ರ ಅಂದರೆ ನಮ್ಮ ಮನೆಯವ್ರ ತಮ್ಮನ ಹತ್ರ ಇದೆ. ಹಾಗಾಗಿ ನಾವು ಓಮಿನಿಲಿ ಓಡಾಡ್ತಾ ಇದ್ದೀವಿ. ಯಾರೋ ಒಬ್ಬರು ಕೇಳಿದರು, ಸಾಗರಕ್ಕೆ ಯಾಕೆ ಹಾಗೆ ಓಡಾಡ್ತಾ ಇದ್ದೀರಾ ಅಂತ. ನಾನು ಈ ಜರ್ನಿ ಶುರು ಮಾಡಿದಾಗೆ ಹೇಳಿದೆ, ನಮ್ಮದೇನೋ ಒಂದು ಕೆಲಸ ನಡೀತಾ ಇದೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಅದು ತುಂಬ ಪರ್ಸ್ನಲ್ ಆದ್ದರಿಂದ ಹೇಳೋದಕ್ಕಾಗಲ್ಲ ಅಂತ ಹೇಳಿದೆ. ಸಾರಿ, ಇದೊಂದು ವಿಷಯನ ಯಾರೂ ಕೇಳಬೇಡಿ ಅಂತ ಹೇಳ್ತೀನಿ. ಹಾಗೆ ಹೋದಾಗೂ ಹೋದಾಗೂ ನಮಗೆ ಒಳ್ಳೆ ಮಳೆ ಸಿಕ್ತು. ಸಾಗರ ಹತ್ತತ್ರ ಇದ್ದೀವಿ, ಚೆನ್ನಾಗಿ ಮಳೆ ಬಂತು. ಮಳೆ ನೋಡಿದ ತಕ್ಷಣ ಖುಷಿ ಅನ್ನಿಸ್ತು. ನಮಗೆ ತೊಂದರೆ ಆದರೂ ಪರವಾಗಿಲ್ಲ, ಮಳೆ ಬಂದರೆ ಸಾಕು ಅಂತ ನಾವಿಬ್ಬರು ಮಾತಾಡ್ತಾ ಹೋಗ್ತಾ ಇದ್ದೀವಿ. ನಾವಿಬ್ಬರೂ ಅಷ್ಟೇ ಮಳೆ ಅಂದರೆ ತುಂಬ ಇಷ್ಟಪಡೋದು. ನಾನು ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇರ್ತೀನಿ, ನಾವೇ ಸಹ ಏನಲ್ವಾ ಮಳೆ ಮಳೆ ಅಂತ ಈ ಥರ ಪದೇ ಪದೇ ಹೇಳ್ತಿರ್ತೀವಿ ಅಂತ. ನೀವು ನನ್ನ ವ್ಲಾಗಲ್ಲೂ ಕೇಳಿರ್ತೀರ, ಮಳೆ ಬಂದಿಲ್ಲ, ಮಳೆ ಬಂತು, ಪ್ರತಿಯೊಂದು ನಿಮಗೆ ವೆದರ್ ರಿಪೋರ್ಟ್ ಕೂಡ ನಾನೇ ಕೊಡ್ತಿರ್ತೀನಿ. ತುಂಬ ಜೋರಾಗಿ ಮಳೆ ಬಂತು, ತುಂಬ ಅಂದರೆ ತುಂಬಾ ಖುಷಿ ಕೂಡ ಆಯಿತು. ಆ್ಯಸ್ ಯೂಶ್ವಲ್ ಮತ್ತೆ ನಾವು ಎಲ್ಲ ಕೆಲಸ ಮುಗಿಸಿ ಹಪ್ಪಳದವ್ರ ಹತ್ರ ಬಂದ್ವಿ. ಇವತ್ತು ಅಪ್ಪ ಮಗ ಇಬ್ಬರು ಹೊಯ್ತಾಯಿದ್ರು. ಇವತ್ತು ಸ್ವಲ್ಪ ರಶ್ ಕೂಡ ಕಡಿಮೆ ಇತ್ತು. ಎಲ್ಲ ಆರ್ಡ್ರು ಅಂದರೆ ಪಾರ್ಸೆಲ್ಗೆ ಜಾಸ್ತಿ ಜನ ಬರ್ತಾರೆ, ಅಲ್ಲಿ ಕುತ್ಕೊಂಡು ತಿನ್ನೋಕ್ಕೆ ಯಾರೂ ಬರೋದಿಲ್ಲ ಅಂತ ಹೇಳ್ತಾಯಿದ್ರು. ನಾವು ಕೂಡ ಒಂದು ಸ್ವಲ್ಪ ಹಪ್ಪಳ ತೊಗೊಂಡ್ವಿ. ಸಾಗರ ಬಂದಮೇಲೆ ಸಂಜೆ ಅಂದಮೇಲೆ ಗೊತ್ತಲ್ವ, ತುಂಬ ಜನ ಕೇಳ್ತಾಯಿದ್ರು. ಅವರು ಹಪ್ಪಳ ಕೇಳಿದ್ರೆ ಮಾಡಿ ಕೊಡೋದಿಲ್ಲ ಅಂತ ನಾನು ಅವತ್ತೂ ಒಂದು ವ್ಲಾಗಲ್ಲಿ ಹೇಳಿದ್ದೆ. ಯಾಕಂದರೆ ಅವರಿಗೆ ಬಿಸಿಲು ಇಲ್ಲ, ಹಾಗಾಗಿ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳಿದ್ದೆ. ಅದಾದಮೇಲೂ ಕೆಲವೊಂದು ಕಮೆಂಟ್ಗಳು ಬರ್ತಾಯಿತ್ತು. ಮತ್ತು ಅವರು ಎಲ್ಲಿದ್ದಾರೆ ಅಂತ. ಇವರು ಗಣಪತಿ ದೇವಸ್ಥಾನದ ಹತ್ತಿರ ಇದ್ದಾರೆ. ನಾನು ಕೇಳಿದವರಿಗೆಲ್ಲ ಹೇಳೋದೇನಪ್ಪ ಅಂದರೆ ನನ್ನ ಹಳೆ ವಿಡಿಯೋ ನೋಡಿ ಅಂತ. ಪ್ರತಿಯೊಂದು ವ್ಲಾಗಲ್ಲೂ ಹೇಳೋದಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಗಣಪತಿ ದೇವಸ್ಥಾನದ ಹತ್ರ ಇದ್ದಾರೆ. ನನಗೆ ನಿಮಗೆ ಗೊತ್ತಾಗಿರುತ್ತೆ, ಗಣಪತಿ ಕೆರೆ ಇದೆಯಲ್ಲ, ಅಲ್ಲಿ ಗಣಪತಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಇದ್ದಾರೆ. ನನ್ನ ಹಳೆ ವ್ಲಾಗಲ್ಲಿ ಅವ್ರ ಫೋನ್ ನಂಬರು ಪ್ರತಿಯೊಂದನ್ನು ನಾನು ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಯಾರಿಗಾದರೂ ಬೇಕಾದರೆ ನನ್ನ ಹಳೆ ವಿಡಿಯೋಗಳನ್ನ ನೋಡಿ. ಹಾಗೆಯೇ ಶಿವಮೊಗ್ಗದಲ್ಲಿ ಎಲ್ಲಿ ಸಿಗುತ್ತೆ, ಹಾಗೆ ಬೆಂಗಳೂರಲ್ಲಿ ಎಲ್ಲಿ ಹಪ್ಪಳ ಸಿಗುತ್ತೆ ಅಂತ ನನಗೆ ಕ್ವಶನ್ ಬರ್ತಿರುತ್ತೆ. ಖಂಡಿತ ನನಗೆ ಗೊತ್ತಿಲ್ಲ, ನಮ್ಮ ಸಾಗರದಲ್ಲಿ ಸಿಗುತ್ತೆ ಅದು ಮಾತ್ರ ಗೊತ್ತು ಅಷ್ಟೇ. ಎಂಥ ಚೆನ್ನಾಗಿರುತ್ತೆ ಗೊತ್ತಾ, ದಿನ ಹೋದಂಗೂ ಹೋದಂಗೂ ಹಪ್ಪಳ ಮಾತ್ರ ಸೂಪರಾಗಿ <laughs> ಮಾಡಿ ಕೊಡ್ತಾರೆ. ನಮ್ಮನೆಯವರು ಮಳೆ ಬರ್ತಾಯಿತ್ತಲ್ಲ, ಅವರು ಹೊರಗಡೆ ನಿಂತ್ಕೊಂಡು ತಿಂತಾಯಿದ್ರು. ಅಲ್ಲಿ ಕಾಫಿಗಾಗಿ ಕಾಯ್ತಾ ಇದ್ವಿ. ಹಾಗೆಯೇ ಬಿಸಿ ಬಿಸಿಯಾಗಿರೋ ಕಾಫಿ ಕೂಡ ಬಂತು. ನೀವು ಅಷ್ಟೇ ಹಪ್ಪಳನ ಪಾರ್ಸಲ್ ತೊಗೊಂಡು ಯಾವ್ದಾದ್ರು ಹೋಟೆಲ್ ಇದ್ದರೆ ಅಲ್ಲಿ ಕಾಫಿ ತೊಗೊಂಡು ಹಪ್ಪಳನ ತಿನ್ನಿ, ಮಸ್ತಾಗಿರುತ್ತೆ. ನಿಜ ಹೇಳ್ತೀನಿ, ಎಡಿಟಿಂಗ್ ಮಾಡಬೇಕಿದ್ರೆ ನನಗೆ ಬಾಯಲ್ಲಿ ನೀರು ಬರುತ್ತೆ. ನಮ್ಮನೆಯವ್ರಿಗೆ ಸಂಜೆ ಆದ ತಕ್ಷಣ ಒಂದೊಂದು ದಿನ ಹೇಳ್ತೀನಿ, ರೀ ಸಾಗರ ಹೋಗಿ ಹಪ್ಪಳ ತಿನ್ಕೊಬರೋಣವಾ ಅಂತ ಹೇಳ್ತೀನಿ. ಏನೋ ನಂಗೆ ಹಪ್ಪಳ ಮಾಡೋದೇ ಮರ್ತೋಗ್ಬಿಡುತ್ತೆ ಏನೋ ಗೊತ್ತಿಲ್ಲ, ಒಂದಿನ ಹಪ್ಪಳ ಕೂಡ ನೆನೆಸ್ಕೊಬೇಕು ಅಂತಿದ್ದೀನಿ. ಚಿನ್ನಿ ಸದ್ಯದಲ್ಲೇ ಬರ್ತಾಳೆ, ಆವಾಗ ನೆನೆಸ್ತೀನಿ. ಮಳೆ ಮಾತ್ರ ಸಖತ್ತಾಗಿ ಬರ್ತಾಯಿತ್ತು. ನಾವು ಹೋಗಬೇಕಿದ್ರು ಕೂಡ ನಮಗೆ ಮಳೆ ಚೆನ್ನಾಗಿಯೇ ಬಂತು. ನೋಡಿ, ನನ್ನ ಕ್ಯಾಮ್ರಾ ಮೇಲ್ಗಡೆ ನೀರು ಬಿದ್ದು ಹೆಂಗೆ ಒಳ್ಳೆ ದೆವ್ವ ಕಾಣುತ್ತಲ್ವ, ಆ ಥರ ಅನ್ನಿಸ್ತಾ ಇತ್ತು ನನಗೆ ವೀಡಿಯೋ ಮಾಡಬೇಕಿದ್ರೆ. ಆಮೇಲೆ ನಾನು ಮೊಬೈಲ್ದು ಲೆನ್ಸ್ ಎಲ್ಲ ಒರೆಸಿದ ಮೇಲೆ ಗೊತ್ತಾಗಿದ್ದು ನನಗೆ ನೀರು ಬಿದ್ದಿದ್ದಕ್ಕೆ ಹಂಗಾಗಿದ್ದು ಅಂತ. ಹಾಗೆ ನಾವು ರಿಪ್ಪನ್ಪೇಟೆಗೆ ಕೂಡ ಬಂದ್ವಿ. ಬಂದ ತಕ್ಷಣ ನಮ್ಮನೆಯವರು ಒಂದು ಐಸ್ ಕ್ರೀಮ್ ಕೊಡಿಸಿದ್ರು. ತುಂಬ ದಿನ ಆಗಿತ್ತು. ಚಿನ್ನಿ ಬಂದಾಗ ಐಸ್ ಕ್ರೀಮ್ನ ಕೊಡಿಸಿದ್ರು, ಅದಾದಮೇಲೆ ಕೊಡಿಸಿಲ್ಲ. ಯಾವಾಗಾದರೂ ಹೀಗೆ ಹೋಗ್ತಿರ್ತೀವಿ ರಾತ್ರಿ ಐಸ್ ಕ್ರೀಮ್ ತಿನ್ನೋದಕ್ಕೆ ಅಂತ.
Hello, good morning. ರಾತ್ರಿ ಬಂದಾಗ ಎಷ್ಟು 9:30 10 ಗಂಟೆ ಆಗಿತ್ತು ಅನಿಸುತ್ತೆ. ಲೇಟಾಗೋಯ್ತು ನಿನ್ನೆ ಬರೋಷ್ಟೊತ್ತಿಗೆ. ಡ್ರೆಸ್ ಎಲ್ಲ ನೋಡೋಣ ಅಂತ ಹೋದೆಲ್ಲ, ಒಂದೆರಡು ಅಂಗಡಿಗೆ ಹೋದೆ ಡ್ರೆಸ್ ನೋಡೋಕ್ಕೆ ಅಂತ. ನನಗೆ ಯಾವುದೋ ಅಷ್ಟು ಇಷ್ಟ ಆಗಲಿಲ್ಲ. ನಾನು ಸ್ವಲ್ಪ ಕಾಟನ್ದೇ ಹುಡುಕ್ತೀನಿ. ಇವಾಗೆಲ್ಲ ರೇಯಾನು ಅದೇನೇನೋ ಫ್ಯಾಬ್ರಿಕ್ದು ಬರುತ್ತೆ. ಕಾಟನಲ್ಲಿ ಹೆಚ್ಚಿಗೆ ಇರಲಿಲ್ಲ. ನಮ್ಮ ಅದೊಂದಷ್ಟು ಇತ್ತು. ನನಗೆ ದುಪ್ಪಟ್ಟ ಇರೋಂಥದ್ದು ಬೇಕಿತ್ತು. ಅದರಲ್ಲಿ ಸೈಜ್ ಇರಲಿಲ್ಲ, ಎಕ್ಸೆಲ್ಲು ಅಲ್ಲ ಎಕ್ಸೆಲ್ ಇರಲಿಲ್ಲ. ನಾನು ಕೆಲವೊಂದು ಬ್ರ್ಯಾಂಡಲ್ಲಿ ಮೀಡಿಯಮು ಮತ್ತು ಎಕ್ಸೆಲ್ ಎರಡೂ ಆಗುತ್ತೆ. ಸಿಂಬಾ. ಆಮೇಲೆ ಅದು XXXL ಅಷ್ಟು ದೊಡ್ಡ ದೊಡ್ಡದೆಲ್ಲ ಇತ್ತು. ನೆಕ್ಸ್ಟ್ ವೀಕ್ ಬನ್ನಿ ತೋರಿಸ್ತೀನಿ ಅಂತ. ತುಂಬ ಚೆನ್ನಾಗಿತ್ತು ಅದೊಂಥರ ಡೈಲಿ ವೇರ್ಗೆಲ್ಲ ಮಾಡೋದಕ್ಕೆ, ನಂಗೆ ಹಿಂಗೆ ಹೋಗ್ತಾ ಎಲ್ಲ ಹಾಕೋದಕ್ಕೆ ಬೇಕು ಅಂತ ಹೇಳಿ ತೊಗೊಳ್ಳೋಣ ಅಂತ. ತುಂಬ ಒಳ್ಳೊಳ್ಳೆ ಕಲರ್ ಇತ್ತು. ಏನೋ ಕಾಟನ್ ಅಂತ ಹೇಳಿದ್ರು ಅವರು. ಆಮೇಲೆ ಯಾವ ಅಂಗಡಿ ಅದು, ಬಾಂಬೆ ಫ್ಯಾಷನ್ನಲ್ಲಿ ನಾನು ಅದು ನೋಡಲಿಲ್ಲ. ಬೇರೆ ಯಾವುದೋ ಒಂದು ಅಂಗಡಿಗೆ ಹೋದ್ವಿ, ನಂಗೆ ಮರ್ತೋಗಿದೆ ಇವಾಗೆಲ್ಲ ಅಂಗಡಿಗಳು. ಹೋದ್ವಿ, ಅಲ್ಲಿ ಇರಲಿಲ್ಲ. ನೆಕ್ಸ್ಟ್ ವೀಕ್ ಬನ್ನಿ ಮೇಡಮ್ ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿ ಹಾಗೆ ಬಂದ್ವಿ. ಸುಮ್ಮನೆ ಒಂದು ಸಲ ಪೇಟೆ ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಅಲ್ಲೊಂದು ಬಜಾರ್ ಇತ್ತು, ಅದಕ್ಕೆ ಹೋದ್ವಿ. ಅಲ್ಲಿ ಹೋದರೆ ಒಳಗೆ ಅವಾಗ ಎಷ್ಟು ಚೆನ್ನಾಗಿತ್ತು, ಇವಾಗ ಒಂಥರ ಗುಹೆ ಒಳಗೆ ಹೋದಂಗಾಯಿತು. ನಂಗೆ ಒಂಥರ ಉಸಿರು ಕಟ್ದಂಗೆ ಆಗಕ್ಕೆ ಶುರುವಾಗ್ಬಿಡ್ತು. ಹಾಗೆ ನಾನು ರೀ ಹೋಗೋಣ ಹೋಗೋಣ ಅಂತ ಹೇಳಿ ನಾನು ಯಾವಾಗಲೂ ಈ ಥರ ಕ್ಲಿಪ್ಪನ್ನ ಅಲ್ಲೇ ತೊಗೊತಾ ಇದ್ದೆ. ಇವತ್ತು ಅಲ್ಲಿ ಇರಲೂ ಇಲ್ಲ. ಹಾಗೆ ವಾಪಸ್ ಬಂದ್ವಿ. ಮತ್ತು ಎಲ್ಲಿ ನೋಡಿದ್ರು ಆ ಪ್ಲಾಸ್ಟಿಕ್ ಐಟಮ್ ಇಡ್ತಾರಲ್ಲ, ಅದ್ರ ವಾಸನೆ ನಂಗೆ ತಡ್ಕೊಳಕ್ಕೆ ಆಗಲಿಲ್ಲ, ಹಾಗಾಯಿತು. ನಿನ್ನೆ ಬಂದೆ ರಾತ್ರಿಯಿಂದ ಗಂಟ್ಲು ನೋವು ಅಂದರೆ ಗಂಟ್ಲು ನೋವು. ಬರಬೇಕಿದ್ರೆ ಒಂದು ಸ್ವಲ್ಪ ನಾನು ಅಲ್ಲಿ ಕಾಫಿ ಕುಡಿಬೇಕಿದ್ರೆ ನಂಗೆ ಗೊತ್ತಾಯಿತು ಹಪ್ಪಳ ತಿನ್ಬೇಕಿದ್ರೆ ಚೂರು ನೋವಿದೆ ಅಂತ. ನಾನು ಅದಕ್ಕೆ ಹಪ್ಪಳ ಮಾಡೋರಿಗೆ ಹೇಳಿದೆ ಚೂರು ಎಣ್ಣೆ ಕಮ್ಮಿ ಹಾಕಿ ಅಂತ. ಅವತ್ತೊಂದು ದಿನ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ರು, ಮನೆಗೆ ಹೋದ ತಕ್ಷಣ ಗಂಟಲೆಲ್ಲ ಕಡ್ತ ಶುರು ಆಗ್ಬಿಟ್ಟಿತ್ತು. ನಿನ್ನೆ ಅಲ್ಲಿ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವ್ರ ಹೆಸರು ಮರ್ತು ಹೋಗ್ಬಿಡ್ತು ನನಗೆ ಈಗ. ಕುಣಜೆಯವರವರು, ಅವ್ರಿಗೂ ಪಾಟೀಲ್ ಅಂತಲೇ ಬರುತ್ತೆ, ಅವ್ರ ಹೆಸರು ಅಂತ ಚೆನ್ನಾಗಿದೆ ಹೆಸರು, ತನುಜಾ ಪಾಟೀಲ್ ಅಂತ ಸಿಕ್ಕಿದ್ರು. ಅವರು ಮಾತಾಡ್ಸಿದ್ರು, ಅವ್ರು ಹೇಳಿದ್ರು ನಾವು ಹಪ್ಪಳ ತಗೊಂಡು ಹೊರಟ್ವಿ, ಅಷ್ಟೊತ್ತಿಗೆ ಅವರು ಬಂದರು, ನಿನ್ನ ವಿಡಿಯೋ ನೋಡೇ ನಾನು ನೋಡಿಲ್ಲ ಹಪ್ಪಳ ತಗೊಳಕ್ಕೆ ಬಂದಿದ್ದೀನಿ ಅಂತ ಹೇಳಿ ಬಂದಿದ್ರು. ಅವರು ಒಂದು ಬಾಕ್ಸ್ ತಗೊಬಂದಿದ್ರು, ಅಂದರೆ ಅವರು ಅಲ್ಲಿ ಊರಿಗೆ ಒಯ್ಯಕ್ಕೆ ಅನ್ಸುತ್ತೆ ಹಾಕ್ಸ್ಕೊಂಡು ಹೋಗೋದಕ್ಕೆ ಅಂತ. ನಾವು ಇನ್ನು ಅದೇ ಅನ್ಕೋಬೇಕು, ಏನಾದರೂ ಹೋದರೆ ಏನಾದ್ರು ತೊಗೊಂಡು ಹೋದರೆ ಅವ್ರು ಸುಮ್ಮನೆ ಒಂದು ಕವರಿಗೆ ಹಾಕಿ ಕೊಡ್ತಾರೆ. ನಂಗೆ ಆ ಐಡಿಯಾ ಆಮೇಲೆ ಗೊತ್ತಾಗಿದ್ದು, ಹಿಂಗೂ ಮಾಡ್ಬೋದಾ ಅಂತ ಹೇಳಿ ಖುಷಿ ಆಯಿತು. ಅವರು ಪಾಪ ಈಗ ಹಪ್ಪಳದವ್ರು ನಾವು ಹೋಗಿ ಹೋಗಿ ಒಂಥರ ರೆಗ್ಯುಲರ್ ಕಸ್ಟಮರ್ ಆಗಿಬಿಟ್ಟಿದ್ದೀವ, ಹೋದ ತಕ್ಷಣ ಆರಾಮಿದ್ದೀರಾ ಅಂತೆಲ್ಲ ಕೇಳ್ತಾರೆ ಇವರನ್ನ. ನಿನ್ನೆ ಅಪ್ಪನ ಮಗ ಇಬ್ಬರು ಹಪ್ಪಳ ಹೊಯ್ತಾ ಇದ್ರು. ಈಗ ಅದೇ ಬೇಗ ಬರ್ತಾ ಇದ್ದಾರಂತೆ, ಒಂದಷ್ಟು ಹೊಯ್ದು ಇಟ್ಕೊತಾರಂತೆ, ಹಾಗೆಲ್ಲ ಮಾಡ್ತಾ ಇದೀವಿ, ಇಲ್ಲಾಂದರೆ ನಂಗೆ ಕೊಡೋಕ್ಕೆ ಆಗಲ್ಲ ಅಂತಿದ್ರು. ಹೌದು, ನಾವು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಾದು ಹಪ್ಪಳ ತಂದಿದ್ದು ಉಂಟು ಒಂದೊಂದ್ಸಲ. ಆದರೂ ಏನೋ ಒಂಥರ ಮಜಾ ಇರುತ್ತೆ ಹಪ್ಪಳ. ನಾನು ಅಂದೆ ನಮ್ಮನೆಯವರಿಗೆ, ನಾನು ಒಂದಿನ ಹಪ್ಪಳ ನೆನ್ಸ್ಕೋಬೇಕ್ರಿ, ಸುಮಾರು ದಿನ ಆಯ್ತು ಅಂತಾರೆ. ಈ ಥರ ಹಪ್ಪಳ ತಿಂತೀಯ ಮತ್ತು ಹಪ್ಪಳ ಮಾಡ್ಬೇಕಂದ್ರೆ ಏನೋ ನಮ್ಮ ಮನೇಲಿ ನಾವು ತಿಂದಂಗೆ ಈಗ ಹೋಟೆಲಲ್ಲಿ ಎಷ್ಟೇ ತಿಂದರೂ ಹೊಟ್ಟೆ ತುಂಬಾನೋ ಅದು ನಮ್ಮ ಮನೇಲಿ ತಿಂದ ಸಮಾಧಾನ ಸಿಗೋದಿಲ್ಲ. ಹಾಗಾಗಿ ಇವತ್ತು ತಿಂಡಿ ಏನು ಮಾಡೋದು ಗೊತ್ತಿಲ್ಲ. ಇವತ್ತು 11 ಗಂಟೆಗೆ ನಮಗೆ ಬರೋದಕ್ಕೆ ಹೇಳಿದ್ದಾರೆ, ಅದೇ ಎಂತ ಮಾಡೋದು ಏನು ಅಂತ ಗೊತ್ತಿಲ್ಲ. ಬೆಳಗ್ಗೆ ಅದಕ್ಕೆ ನಾನು ಇವತ್ತು ನೆನ್ನೆ ವಿಡಿಯೋ ಎಡಿಟ್ ಕೂಡ ಆಗಿರಲಿಲ್ಲಲ್ಲ, ನೆನ್ನೆದೇ ಒಂಚೂರು ಪಲ್ಯ ಇದೆ, ಅಲ್ಲ ಸಾರಿ ಸಾರಿದೆ, ಮಧ್ಯಾಹ್ನಕ್ಕೇನೋ ಅದೇ ಹೋಗಿ ವಾಪಸ್ ಊಟಕ್ಕೆ ಬರೋಣ ಏನು ಎತ್ತ ಅಂತ ಕೇಳಬೇಕು, ನೋಡ್ಬೇಕು. ಅದೊಂದು ಚೂರೇ ಒಂಚೂರು ಸಾರಿದೆಯಲ್ಲ, ಸಣ್ಣ ಪಾತ್ರೆಗೆ ಹಾಕಿ ಕುದಿಸೋದಕ್ಕೆ ಇಟ್ಟಿದ್ದೀನಿ ಸೊಪ್ಪಿನ ಸಾರು. ರೊಟ್ಟಿ ಒಂಚೂರು ಅನ್ನ ಇದೆ, ಇದ್ರಾಗೆ ಅನ್ನ ರೊಟ್ಟಿ ಮಾಡ್ತೀನಿ, ಸಿಂಬಂಗೆ ಬೇರೆ ಅನ್ನ ಇಡ್ತೀನಿ. ಒಂದು ನಾಲ್ಕು ರೊಟ್ಟಿ ಮಾಡ್ತೀನಿ. ಕಸ ಎಲ್ಲ ಆಯಿತು ನಂದು, ಅದೇ ಹೋಗಬೇಕು ಅಂತ ಅಂದ್ಕೊಂಡ್ವಿ ಎಲ್ಲ. ಬೆಳಗ್ಗೆ 5 ಗಂಟೆಗೆ ಎದ್ದು ಒಂದು ಎಡಿಟಿಂಗ್ ಮಾಡಿಕೊಂಡು ಕಸ ನೆಲ ಎಲ್ಲ ಆಯಿತು. ಈಗ ರಂಗೋಲಿ ಒಂದು ಹಾಕಬೇಕು. ಅಲ್ಲಿ ಸಿಂಬ ಹೊರಗಡೆ ಕಟ್ಟೆ ಒರೆಸಿ ಬಂದಿದ್ದೀನಿ, ಈಗ ಮತ್ತೆ ಗಲೀಜು ಮಾಡಿರ್ತಾನೆ. ನಿನ್ನೆ ತುಂಬ ಮಳೆ ಚೆನ್ನಾಗಾಯಿತು ಸಾಗರದಲ್ಲಿ, ಆದರೆ ಇಲ್ಲಿ ಅಷ್ಟು ನಂಗೆ ಮಳೆ ಆಗಿದೆ ಅಂತ ಅನ್ನಿಸ್ತಾ ಇಲ್ಲ. ಆದರೆ ಮಳೆ ಆಗಿದೆ ಅಂತ ಹೇಳಿದರು ಪೇಪರ್ ಹಾಕೋರು. ಪೇಪರ್ ಇಲ್ಲಿ ಬಂದೆ ರೀ, ಪೇಪರ್ ಇದೆಯಾ ಅಲ್ಲಿ? ಅದಕ್ಕೆ ಒಂಚೂರು ಬಿಸಿ ಬಿಸಿ ನೀರಾರು ಕುಡಿಯೋಣ ಅಂತ ಬಂದೆ. ಇವತ್ತು ಎಂಜಿಲ್ ನುಂಗಕ್ಕೂ ಆಗ್ತಿಲ್ಲ ರೀ, ನಂಗೆ ಗಂಟಲು ನೋವು ಜಾಸ್ತಿ ಆಗ್ಬಿಟ್ಟಿದೆ. ನಮ್ಮ ಮನೆಯವ್ರಿಗೂ ಅವತ್ತೇನೋ 2 ದಿನ ಆಗಿತ್ತು ಅಂದಂಗೆ ನಮ್ಮ ಮನೆಯವ್ರು ಏನೂ ಹೇಳೋದೇ ಇಲ್ಲಪ್ಪ.
ಏನಪ್ಪ?
ಗಂಟಲು ನೋವು ನಂಗೂ 2 ದಿನ ಆಗಿತ್ತು ಅಂತ ಹೇಳಿದ್ರಿ, ನಂಗೆ ಒಂದಿನ ಹೇಳಿಲ್ಲ ನೀವು.
ನೋವಾಗಿಲ್ಲಪ್ಪ, ಇರಿಟೇಷನ್ ಇತ್ತು ನನಗಷ್ಟೆ.
ನನಗೆ ಅದು ಲೋಟ ಕೊಡ್ರಿ, ನೀರು ಇದು ದೊಡ್ಡದು, ನೀರು ಕುಡಿಯೋಕ್ಕೂ ಆಗ ಎಂಜಲ್ ನುಂಗಕ್ಕೂ ಆಗ್ತಿಲ್ಲ ರೀ ನನಗೆ.
ನೋವಾದರೆ ನೀ ಕೇಳ್ದಿರ್ತೀನ?
ನಾನು ಬೆಳಗ್ಗೆ ಕುತ್ಕೊಂಡು ಎಡಿಟಿಂಗ್, ನಮ್ಮ ಮುಖನೂ ತೊಳೆದಿಲ್ಲ, ಹಾಗೆ ಎಡಿಟಿಂಗ್ ಮಾಡಿದೆ.
ಹೌದಾ?
ಅಲ್ಲ, ನಂಗೆ ದೊಡ್ಡದು ಬೇಕು. ಪಾತ್ರೆ ನೋಡಿದ್ರೆ ಅದನ್ನ ಹೆಂಗಪ್ಪ ತೆಗಿಯೋದು ಅಂತ ನೋಡ್ರಿ, ಒಂದು ರಾಶಿ ಪಾತ್ರೆ ಇದೆ ರೀ. 4 ರೊಟ್ಟಿ ಮಾಡಲ ನಿಮಗೆ? ಹೀರೆಕಾಯಿ ಪಲ್ಯ ಮಾಡಿಕೊಡ್ಲಾ?
ಅಲ್ಲ, ಎಂತ ಮಾಡೋದು ಈಗ? ಹೋಗಿ 11 ಗಂಟೆಗೆ ಹೋಗಿ ವಾಪಸ್ ಬರೋದಾ?
ವಾಪಸ್ಸು ಓಕೆ.
ಊಟ ಮಾಡಿ
ನೀನು ಎಲ್ಲ ರೆಡಿ ಮಾಡ್ಕೊ, ನೀನು ಒಂದು ಊಟ ಮಾಡು, ನಾನು ನನ್ನ ಊಟ ಮಾಡ್ಕೊಂಡು ಬರ್ತೀನಿ. ಹ್ಞೂ.
ನಾನು ಊಟ ಮಾಡಿದ್ರೆ ಹೋಟೆಲ್ ಏನು ಒಲ್ಲೆ ಅನ್ನುತ್ತೇನಾ? ಹೌದಲ್ಲ, ನಾನು ನಿನ್ನೆ ರಾತ್ರಿಯಿಂದ ಕೇಳ್ತಾ ಇದ್ದೀನಿ. ಹ್ಞೂ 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 ಅಂತಿದ್ದಾರೆ.
ಹೋಗೋಣ, ಊಟದ್ದೇನು ಸಮಸ್ಯೆನಾ ನಮಗೆ?
ಅಲ್ಲ, ಸುಮ್ಮನೆ ಏನಕ್ಕೆ ಮತ್ತೆ ದುಡ್ಡು ಖರ್ಚು ಮಾಡೋದಂತ ನಾವು ಇಂತಾರೆ ದಿನಾ ಈ ಥರ ಅದ ಅಂತಾರಲ್ಲ, ದಿನ ಸಾರಿಗಳಾರು ಅನ್ನೋ ಥರ ದಿನಾ ಹೋಗ್ತಾ ಇದ್ದೀವಿ. ಹಾಗಾಗಿ ದಿನ ದುಡ್ಡು ಖರ್ಚು ಮಾಡೋದೇನಂತ. ಹಪ್ಪಳನೂ ಅಷ್ಟೇ, ನಾನು ಕಮ್ಮಿ ತಗೊಳ್ರಿ ಅಂದರೆ ಹೊಟ್ಟೆ ತುಂಬ ತಿನ್ನು ಅಂತ ಹೇಳಿ ಒಂದು ರಾಶಿ ಹಪ್ಪಳ ತಗೊಂತಾರೆ. ನಮ್ಮ ಮನೆಯವ್ರು ಏನು ಗೊತ್ತಾ, ನಮ್ಮ ಮನೇಲಿ ಮಾಡಿದ್ರೆ ಹಪ್ಪಳ ತಿನ್ನೋದಿಲ್ಲ, ನಾನೇ ಒತ್ತಾಯ ಮಾಡಿ ತಿನ್ನಿಸ್ಬೇಕು. ಅಲ್ಲಿ ಸ್ವಲ್ಪ ಹಪ್ಪಳ ತಿಂತಾರೆ ಅಲ್ಲ, ಚೆನ್ನಾಗಿರುತ್ತಾ?
ಹ್ಞೂ
ನಾವು ಮಾಡೋದ್ಕಿಂತ ಹಪ್ಪಳ ಅಲ್ಲಿ ಚೆನ್ನಾಗಿರುತ್ತೆ. ಆ ಎಂತ ಇನ್ನೊಂದ್ಸಲ ನೋಡಿ ಎಷ್ಟು ಜೋರಿರ್ತಾರೆ ಗಂಡಸರು ಅಂತ ಹೇಳಿ. ನನಗೆ ದೊಡ್ಡದ್ರಲ್ಲಿ ಬೇಕು ನೀರು, ಗಂಟ್ಲು ತುಂಬ ನೋಯ್ತದೆ. ನಿನ್ನೆ ಸಾರಿದೆಯಲ್ಲ ಸೊಪ್ಪಿನ ಸಾರು, ಅದೊಂಚೂರು ಅವ್ರಿಗಾಗುತ್ತೆ, ನನಗೊಂಚೂರು. ನಾನೇ ಮೊಸರು ಅನ್ನ ಏನಾದ್ರು ಹೆಟ್ಟಿಗೂ ಹಾಲು ಬೇಕು, ಹಾಲು ಎರಡಕ್ಕೂ ಹಾಲು ಬೇಕು.
ಹ್ಞೂ.
ಹಿಂಗೆ ಮಾತಾಡ್ತಾ ಕೂತ್ಕೊಂಡ್ರೆ ಅದು ಕೆಲಸ ಮುಗಿಯೋದು. ಕೆಲಸ ಮುಗೀತು ನಮ್ಗೆ, ಏನೂ ಇಲ್ಲ. ಇನ್ನೇ 4 ರೊಟ್ಟಿ ಮಾಡ್ತೀನಿ, ಒಂಚೂರು ಅವ್ರಿಗೆ ಹೀರೆಕಾಯಿ ಪಲ್ಯ ಮಾಡ್ಕೊಡ್ತೀನಿ ಅಷ್ಟೇ.
ನೀರು ಕೊಡಲ್ಲ ನಿಮಗೆ?
ಹಾಂ, ನೀರು ಬಿಸಿ ನೀರು ಬೇಕು ನನಗೆ.
ಏನು ಗೊತ್ತಾ, ನಮಗೀಗ ಮಕ್ಕಳು ಇಲ್ದಿದ್ದಕ್ಕೆ, ಮಕ್ಕಳಿದ್ದರೆ ಸ್ಕೂಲಿಗೆ ಕಳಿಸ್ಬೇಕು, ಲಂಚ್ ಬಾಕ್ಸು ಅದು ಇದು ಅಂತೇಳಿ ನಮ್ಮ ರುಟೀನ್ ಒಂಥರ ತುಂಬ ಚೆನ್ನಾಗಿರ್ತಾಯಿತ್ತು. ಈಗ ಒಂಥರ ಆಗಿಬಿಟ್ಟಿದೆ ನನಗೆ. ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಏನು ಅಂತ ಯೋಚನೆ ಮಾಡೋದು, ಇಲ್ಲ ನಮ್ಮ ಮನೆಯವ್ರನ್ನೂ ಕೇಳೋದು, ಮತ್ತಿಬ್ಬರು ಜಗಳ ಮಾಡೋದು, ಅದೇನೇನೋ ಒಂದೊಂದು ಆಗ್ತಾಯಿದೆ. ಇವತ್ತು ಅಷ್ಟೇ ಒಂದು 4 ರೊಟ್ಟಿ ಮಾಡಿ ಹೀರೆಕಾಯಿ ಇದೆ, ಹಾಗೆ ಟೊಮೆಟೊ ಕಾಯಿ ಇದೆ, ಅದೆಲ್ಲ ಹಾಕಿ ಪಲ್ಯ ಮಾಡೋಣ ಅಂತ. ನಿಜ ಹೇಳ್ತೀನಿ, ಗಂಡ ಹೆಂಡತಿ ಇಬ್ಬರೇ ಇರೋದಿದೆಯಲ್ಲ, ತುಂಬಾ ಕಷ್ಟವಾಗಿರೋ ಕೆಲಸ ಇದು. ಎಲ್ಲರೂ ಅಂತಾರೆ ಓ ಆರಾಮಾಗಿದ್ದೀರಾ ಅಂತ. ಇಲ್ಲ, ನಿಜ ಹೇಳ್ತೀನಿ, ಇದು ತುಂಬ ಕಷ್ಟ ಅಂದರೆ ಕಷ್ಟ. ಹೀರೆಕಾಯಿ ತುಂಬ ಎಳೇದಿತ್ತು, ನನಗೆ ಸಿಪ್ಪೆದು ಚಟ್ನಿ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಮಾಡದೆ ನಾನು ಸ್ವಲ್ಪ ರೊಟ್ಟಿ ಅಲ್ಲ, ಹಾಗಾಗಿ ಬರೀ ಪಲ್ಯ ಒಂದು ಮಾಡೋಣ ಅಂತ ಅಂದ್ಕೊಂಡು ಅದ್ರ ಪಲ್ಯ ಮಾತ್ರ ಮಾಡಿದೆ. ತುಂಬ ಚೆನ್ನಾಗಿರುತ್ತೆ ಈ ಹೀರೆಕಾಯಿ ಪಲ್ಯ. ಇದಕ್ಕೆ ಒಂದು 4 ಟೊಮೆಟೊ ಕಾಯಿ, ಬದನೆಕಾಯಿ ಎಲ್ಲ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಇವತ್ತು ಸಂಜೆ ಹರೀಶ ಬರ್ತಾನೆ ಅನಿಸುತ್ತೆ, ಗೊತ್ತಿಲ್ಲ. ಅದಕ್ಕೆ ನಾನು ಮತ್ತೆ ಮಧ್ಯಾಹ್ನ ಏನು ಸೊಪ್ಪಿನ ಸಾರಿತ್ತಲ್ವ, ಇವತ್ತು ಹೆಂಗಿದ್ರು ಮನೇಲಿದ್ದರೆ ನಮ್ಮ ಮನೇಲಿ ಸೊಪ್ಪಿನ ಸಾರಾಗುತ್ತೆ, ನಾನೊಂಚೂರು ಪುಳಿಯೋಗರೆ ಇಲ್ಲ ಮೊಸರನ್ನ ಏನಾದರೂ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ನೋಡಿ ಹೇಗೆ ಅಂತಾರೆ ಅಂತ, ಅವ್ರು ಅಲ್ಲಿ ಸಾಗರದಲ್ಲಿ ಹೋಟೆಲಲ್ಲಿ ಊಟ ಮಾಡ್ತಾರಂತೆ, ನಾನು ಮನೆಗೆ ಬಂದು ಊಟ ಮಾಡಬೇಕು ಅಂತ ಹೇಳಿದ್ರು. ಆಮೇಲೆ ನಾನು ಅವರು ಹೋದರು ಸಾಗರದಲ್ಲೇ ಊಟ ಮಾಡಿದ್ವಿ. ನಾವೊಂದು ಕಾಯಂ ಹೋಟೆಲ್, ಮಧುರಾ ಹೋಟೆಲ್ ಅಂತ ಇದೆ ಅಲ್ಲಿ ಯಾವಾಗಲೂ ಅಲ್ಲೇ ಊಟ ಮಾಡ್ತೀವಿ. ಎಲ್ಲ ಮಕ್ಕಳೆಲ್ಲರೂ ಇದ್ದರೆ ಆ ಟಿಪ್ ಟಾಪ್ ಹೋಟ್ಲು ಅಲ್ಲಿಗೆಲ್ಲಾದರೂ ಹೋಗ್ತೀವಿ. ಇವಾಗೆಲ್ಲ ಸ್ವಲ್ಪ ನಾರ್ತ್ ಇಂಡಿಯನ್ನು ಎಲ್ಲ ಊಟ ಮಾಡೋದು ಕಡಿಮೆ ಆಗಿಬಿಟ್ಟಿದೆ. ನಾನ್ ವೆಜ್ ಅಂತ ಹೇಳೋಕ್ಕೆ ಹೊರಟವಳು. ನನಗೆ ತುಂಬ ಕಮೆಂಟ್ ಬರೋದು, ನೀವು ವೆಜ್ಜಾ ನಾನ್ ವೆಜ್ಜಾ ಅಂತ. ನಾವು ಪ್ಯೂರ್ ವೆಜಿಟೇರಿಯನ್ನು. ಯಾಕಂದರೆ ನನ್ನ ವ್ಲಾಗ್ಗಳಲ್ಲಿ ಅವರಿಗೆ ನಾನ್ ವೆಜ್ ಅಡುಗೆಗಳು ಸಿಗದೇ ಇದ್ದಾಗ ಕೇಳ್ತಾರೆ. ವೆಜಿಟೇರಿಯನ್ ಅಡುಗೆಗಳು ತುಂಬ ಕಡಿಮೆ ಇರುತ್ತೆ, ನಾನ್ ವೆಜ್ ಆದರೆ ತುಂಬ ಥರದ್ದಿರುತ್ತೆ. ಯಾಕಂದರೆ ಅವರು ವೆಜ್ಜು ತೋರಿಸ್ತಾರೆ, ನಾನ್ ವೆಜ್ಜು ತೋರಿಸ್ತಾರೆ, ಹಾಗಾಗಿ ರೆಸಿಪಿಗಳು ಜಾಸ್ತಿ ಇರುತ್ತೆ. ನಮಗೆ ವೆಜಿಟೇರಿಯನ್ನವ್ರಿಗೆ ಅದೇ ಮೂಲಂಗಿ, ಅದೇ ಅಂತ ಆಲೂಗಡ್ಡೆ, ಬದನೆಕಾಯಿ. ನಾವಂತೂ ಲಿಂಗಾಯತರಲ್ಲಿ ಬದನೆಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಬಿಟ್ಟು ಬೇರೆ ಏನೂ ತಿನ್ನೋಕ್ಕೂ ಇಷ್ಟಪಡೋದಿಲ್ಲ.
ಸುತ್ತಿ ಬಳಸಿ ನಮ್ಮಲ್ಲೇ ಅದೇ ಮಾಡೋದಾಗ್ಬಿಡುತ್ತೆ. ಇವಾಗ ಒಂಚೂರು ಮಳೆಗಾಲ, ಕಳಲೆ ಸಿಗುತ್ತೆ, ಹಾಗೆ ಪತ್ರೊಡೆ ಮಾಡ್ತೀವಿ ಅಷ್ಟೇ. ಒಂದು ಹಂತದ ಕೆಲಸ ಎಲ್ಲ ಮುಗೀತು. ಈಗ ಕುತ್ಕೊಂಡು ನೆಮ್ಮದಿಯಾಗಿ ಟೀ ಕುಡಿಯೋಣ ಬನ್ನಿ.
ಕೆಲಸ ಎಲ್ಲ ಆಯಿತು, ಈಗ ಟೀ ಕುಡಿಯೋಣ ಅಂತ. ತುಂಬ ಗಂಟ್ಲು ನೋವ್ತಾ ಇದೆ, ತುಂಬ ಅಂದರೆ ನಂಗೆ ಎಂಜಲು ನುಂಗಕ್ಕಾಗ್ತಾಯಿಲ್ಲ. ಬಿಸಿ ಬಿಸಿ ನೀರಾದರೆ ಕುಡಿಬೋದು, ಒಂದು 2-3 ಲೋಟ ಕುಡಿದೆ ನಾನು. ಆಮೇಲೆ ಕಾಯಿ ಹೊಡೆದಿದ್ದು ಕಾಯಿ ನೀರಿತ್ತಲ್ಲ, ಅದನ್ನು ಕುಡಿಯೋಕ್ಕೆ ಆಗಲಿಲ್ಲ ನನಗೆ. 5 ನಿಮಿಷ ತೊಗೊಂಡೆ, ಕುತ್ಕೊಂಡು ನಿಧಾನ ಕುಡಿತಾ ಕುಡಿತಾ ಬಂದೆ. ಅದಕ್ಕೆ ಟೀನಾದರೂ ಮಾಡೋಣ ಅಂತ, ಸರಿ ಟೀ ಕುಡಿಯೋಣ ಅಂತ ಕುಡಿತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮನೆಯವರು ಫೋನ್ ಮಾಡಿದ್ರು. ಒಂದು ಕೆಲಸದವ್ರು ಇಲ್ಲ ಅಂತೆ, ಕೆಲಸದವ್ರ ಮನೆ ಬಾಗಿಲಲ್ಲಿ ನಿಂತ್ಕೊಂಡಿದ್ದೀನಿ, ಯಾರು ಕೆಲಸಕ್ಕೆ ಇಲ್ಲ ಇಲ್ಲ ಅಂತಿದ್ದಾರೆ, ಹೊರಡ್ತಾನೆ ಇಲ್ಲ ಅಂತ ಹೇಳ್ತಾಯಿದ್ರು. ನಿಜ ಹೇಳ್ತೀನಿ, ಕೆಲಸದವ್ರನ್ನ ಇಟ್ಕೊಂಡು ಕೆಲಸ ಮಾಡೋದಿದೆಯಲ್ಲ, ನಿಜವಾಗ್ಲೂ ಹುಚ್ಚಿಡ್ದಂಗೆ ಆಗುತ್ತೆ. ಸಿಟ್ಟು ಬಂದಿತ್ತು ನಮ್ಮ ಮನೆಯವ್ರಿಗೆ, ಏನೂ ಮಾತಾಡಲಿಲ್ಲ ಅವರು. ಟೀ ಕುಡಿ ಅಷ್ಟೇ, ನಾನು ಆಮೇಲೆ ಮಾಡ್ತೀನಿ ಅಂತ ಹಾಗೆ ಇಟ್ಟರು. ಎಲ್ಲಿಂದ ಚೆನ್ನಾಗಿ ಹೋಗಿರ್ತಾರೆ, ನಾಳೆ ಬರ್ತೀವಿ ಅಂತೆಲ್ಲ ಹೇಳಿರ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಕೈ ಕೊಡ್ತಾರೆ. ಕಾಯಿ ತೆಗೆದಿಟ್ಟಿಲ್ಲ, ಕಾಯಿನೂ ಹಾಗೆ ತುರಿದು ಹಾಗೆ ಇಟ್ಕೊಂಡೆ. ರೊಟ್ಟಿ ಉಳ್ಳೆನೂ ಆಯಿತು, ಪಾತ್ರೆನೂ ಎಲ್ಲ ಆಯಿತು. ಪಾತ್ರೆ ಒಂದು ಸ್ವಲ್ಪ ಇತ್ತು ಅಷ್ಟೇ. ಸಿಂಬಂಗೆ ಅನ್ನ ಒಂಚೂರಿದೆ, ಒಂಚೂರು ಅನ್ನಕ್ಕೂ ಇಡ್ತೀನಿ, ಮಧ್ಯಾಹ್ನ ಬಂದ ತಕ್ಷಣ ಅನ್ನ ಹಾಕೋದಕ್ಕಾಗುತ್ತೆ ಅಂತ. ಪಲ್ಯ ಮಾಡಿಲ್ಲ, ಒಂಚೂರು ಪಲ್ಯ ಮಾಡ್ತೀನಿ. ಟೈಮು ಆಗಿಲ್ಲ, 7:15 ಆಗಿದೆ ಅಷ್ಟೇ. ಒಂದು ವೀಡಿಯೋ ಎಡಿಟ್ ಮಾಡ್ಕೊಂಡ್ಲಾ ಅಂತ ನೋಡ್ತಾ ಇದ್ದೀನಿ, ಯಾಕಂದರೆ ನಿನ್ನೆ ಮಾಡಿದ್ದು ಇವತ್ತಿಗಾಗುತ್ತೆ, ಇವತ್ತು ಮಾಡಿದ್ದು ನಾಳೆಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಬಂದು ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ ನನಗೆ. ಹಾಗಾಗಿ
ಸ್ವಲ್ಪನೇ ಪಲ್ಯ ಮಾಡೋದ್ರಿಂದ ಸಣ್ಣ ಬಾಣಲೆಯಲ್ಲೇ ಮಾಡೋಣ ಅಂತ ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಹಾಕಿದ್ದೀನಿ. ಹಾಗೆ ಕರಿಬೇವು, ಸ್ವಲ್ಪ ಈರುಳ್ಳಿ ಹಾಕಿ ಅದೊಂಚೂರು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ನಾನು ಹೆಚ್ಚಿರೋ ಹೀರೆಕಾಯಿ ಹಾಗೆಯೇ ಟೊಮೆಟೊ ಕಾಯಿನ ಕೂಡ ಮಿಕ್ಸ್ ಮಾಡಿ ಚೂರೇ ಚೂರು ಉಪ್ಪು ಹಾಕಿದ್ರೆ ಸಾಕು. ನೀರು ಹಾಕೋದು ಬೇಡ, ಯಾಕಂದರೆ ಟೊಮೆಟೊ ಕಾಯಿ ಕೂಡ ನೀರು ಬಿಡುತ್ತೆ, ಹಾಗೆಯೇ ಹೀರೆಕಾಯಿ ಕೂಡ ನೀರು ಬಿಡುತ್ತೆ. ಹೀರೆಕಾಯಿ ಏನಪ್ಪ ಅಂದರೆ ಸ್ವಲ್ಪ ಎಳೆಯದಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ದರೆ ಇದನ್ನು ತುಂಬಿ ಕೂಡ ಮಾಡ್ಬೋದು, ನಾನು ಹಾಗೆ ಮಾಡ್ತಾಯಿದ್ದೀನಿ. ಚಿನ್ನಿ ಫ್ರೆಂಡ್ ಮನೆಯಿಂದ ನನಗೆ ಮಲ್ಲಿಗೆ ಮೊಗ್ಗುನ ಕೊಟ್ಟು ಕಳಿಸಿದ್ದಾರೆ. ಇದಕ್ಕೆ ಏನಂತಾರೆ, ಮಂಗಳೂರು ಮಲ್ಲಿಗೆ ಅಂತೀವಿ ನಾವು, ಅವರೇನೋ ಅಂತಾರೆ. ಅವರು ಮಂಗಳೂರಲ್ಲಿ ಮದುವೆ ಎಲ್ಲ ನಡೆದಾಗ ಇದನ್ನು ಅವರಿಗೆ ಮದುಮಕ್ಕಳಿಗೆ ಮುಡಿಸ್ತಾರೆ. ನಾವು ಚಿಕ್ಕಮ್ಮನ ಮಗನ ಮದುವೆಯಲ್ಲಿ ಕೂಡ ಇದನ್ನು ತರಿಸಿದ್ಲು ಚಿಕ್ಕಮ್ಮ. ಎಷ್ಟು ಘಮ ಇರುತ್ತೆ ಗೊತ್ತಾ. ಇವತ್ತು ಸಾಗರ ಹೋಗಬೇಕಿದ್ರೆ ಮುಡ್ಕೊಂಡು ಹೋಗೋಣ, ಒಂಚೂರು ದೇವರಿಗೆ ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಇಲ್ಲಿ ಸಿಗೋದು ಕಮ್ಮಿ, ಅದು ಮಂಗಳೂರು ಕಡೆ ಸ್ವಲ್ಪ ಜಾಸ್ತಿ ಸಿಗುತ್ತೆ, ಕಾರ್ಕಳದಲ್ಲೆಲ್ಲ ಜಾಸ್ತಿ ಸಿಗ್ತಾಯಿತ್ತು. ಹಾಗೆಯೇ ಪಲ್ಯ ಒಂಚೂರು ಬೆಂದ ನಂತರ ನಾನು ಅದಕ್ಕೆ ಚೂರೇ ಅರ್ಶಿಣದ ಪುಡಿ, ಹಾಗೆಯೇ ಸಾಂಬಾರು ಪುಡಿ, ಗುರೆಳ್ಳು ಪುಡಿ ನಾನು ಅವತ್ತು ಮಾಡೋ ತೋರಿಸಿದ್ದೆಲ್ಲ ಅದನ್ನು ಹಾಕಿದ್ದೀನಿ. ಇದಕ್ಕೆ ಚೂರೇ ಚೂರು ಕಾಯಿನ ಹಾಕ್ತಾಯಿದ್ದೀನಿ. ಕಾಯಿ ರುಬ್ಬಿ ಕೂಡ ಹಾಕ್ಬೋದು, ನಾನು ಹಾಗೆ ಹಾಕ್ತಾಯಿದ್ದೀನಿ. ತುಂಬ ತೆಳು ಮಾಡ್ತಾ ಇಲ್ಲ, ಯಾಕಂದರೆ ಒಂದೇ ಹೊತ್ತಿಗಾಗಷ್ಟು ರೊಟ್ಟಿ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಅನ್ನ ಇತ್ತು, ಹಾಗಾಗಿ ಸ್ವಲ್ಪ ಮಾತ್ರ ರೊಟ್ಟಿ ಮಾಡಿದೆ. ಈಗ ಉಪ್ಪು ಮತ್ತು ಹುಳಿ, ಬೆಲ್ಲ ಎಲ್ಲದನ್ನು ಹಾಕಿದ್ದೀನಿ. ರುಚಿ ನೋಡಿಬಿಟ್ಟು ಏನು ಕಡಿಮೆ ಆಗಿದೆ ಅನ್ನೋದನ್ನು ಮತ್ತೆ ಹಾಕ್ಕೊಬೇಕು. ಟೊಮೆಟೊ ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಹುಳಿ ಕಮ್ಮಿ ಹಿಡಿಯುತ್ತೆ. ಕೊನೆಗೆ ನಾನೀಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಪಲ್ಯ, ದಿಢೀರಂತನೂ ಆಗುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಚಪಾತಿಗೂ ಕೂಡ ಇದನ್ನು ಮಾಡ್ಕೋಬೋದು, ಎಲ್ಲದಕ್ಕೂ ಆಗುತ್ತೆ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ಆಗುತ್ತೆ.
ಈಗ ರೊಟ್ಟಿನ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮನೆಯವರು ಕೂಡ ಬಂದರು, ಅವರಿಗೆ ಈಗ ತಿಂಡಿ ಹಾಕಿ ಕೊಡ್ತಾಯಿದ್ದೀನಿ. ಒಂದು ಸೆಕೆಂಡಿಗೆ ಏನಾಯಿತು ಅನ್ನೋದನ್ನು ನೋಡಿ. ನಾನು ರೊಟ್ಟಿ ಬೇಯಿಸ್ತಾನೇ ಇದ್ದೀನಿ. ನಮ್ಮನೆಯವ್ರಿಗೆ ಈ ಕಡೆ ತಿರುಗಿ ಈ ಕಡೆ ರೊಟ್ಟಿ ಕೊಡೋಷ್ಟೊತ್ತಿಗೆ ನೋಡಿ ಹಾಲು ಪೂರ್ತಿ ಉಕ್ಕಿ ಹೋಗಿದೆ. ನಮ್ಮನೆಯವರು ದೊಡ್ಡ ಉರಿ ಮಾಡಿ ಹಾಲನ್ನು ಇಟ್ಟುಬಿಟ್ಟಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಮತ್ತೆ ಒಂದು ಅರ್ಧ ಗಂಟೆ ಆಯಿತು. ಹಾಗೆಯೇ 11 ಗಂಟೆ ಆಗಿತ್ತು. ನಾವು ಸಾಗರ ಕಡೆ ಪಯಣ ಮತ್ತೆ ಶುರುವಾಯಿತು. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.